Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಟೈಮ್ ಬಂದುಬಿಟ್ಟು ಐದೂವರೆ ಆಗಿದೆ. ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದೆ, ಅಕ್ಕನ ಮಕ್ಕಳು ಬಂದುಬಿಟ್ಟು ಇಲ್ಲೇ ಸ್ಟೇ ಆಗಿದ್ದಾರೆ, ಅಕ್ಕ ಎಲ್ಲ ಊರಿಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ಸ್ಟೇ ಆಗೋದಕ್ಕೆ ಇವರಿಗೆ ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ ನೋಡಿ, ಇವಾಗ ಟೈಮ್ ಬಂದುಬಿಟ್ಟು ಐದೂವರೆ ಆಗಿದೆ ಮಾರ್ನಿಂಗು. ಸೊ ಇವಾಗ ನನ್ನ ಅಕ್ಕನ ಮಗ ಎದ್ಬಿಟ್ಟು ಟ್ಯೂಷನ್ ಹೊರಟಿದ್ದಾನೆ. ಅಂದರೆ ಅವನಿಗೆ ಸ್ವಲ್ಪ ಇಂಗ್ಲೀಷ್ ಮೀಡಿಯಮ್ ನಾವು ಲೇಟಾಗಿ ಅಡ್ಮಿಷನ್ ಮಾಡಿಸಿದ್ದು, ಮುಂಚೆ ಎಲ್ಲ ಕನ್ನಡ ಮೀಡಿಯಮಲ್ಲಿ ಹೋಗ್ತಾ ಇದ್ದ. ಸೊ ಇವಾಗ ಇಂಗ್ಲೀಷ್ ಮೀಡಿಯಮಲ್ಲಿ ಸ್ವಲ್ಪ ಲೇಟಾಗಿ ಹಾಕಿರೋದ್ರಿಂದ ಸ್ವಲ್ಪ ಅವನಿಗೆ ಅಡ್ಜಸ್ಟ್ ಆಗೋದು ಕಷ್ಟ ಆಗ್ತಾಯಿದೆ. ನೀವು ಮಕ್ಕಳನ್ನ ಎಜುಕೇಷನ್ಗೆ ಹಾಕ್ತೀನಿ ಅಂದರೆ ದಯವಿಟ್ಟು ಇಂಗ್ಲೀಷ್ ಮೀಡಿಯಮಿಂದ ಕನ್ನಡ ಮೀಡಿಯಮ್ಗೆ ಅಥವಾ ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ಗೆ, ಸೊ ನಿಮ್ಮ ಮಕ್ಕಳು ಮೈಂಡ್ ಹೇಗಿದೆ ನೋಡಿಕೊಂಡು ಹಾಕಿ. ಇಲ್ಲಾಂದರೆ ಅವ್ರಿಗೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ನನ್ನ ಅಕ್ಕನ ಮಗನೂ ಕೂಡ ಅದೇ ಪ್ರಾಬ್ಲಮ್ಮು, ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ ಅವನಿಗೆ. ಇಂಗ್ಲೀಷಲ್ಲಿ ಎಲ್ಲ ಪಾಠಗಳನ್ನ ಹೇಳ್ತಾ ಇರೋದು ಸಮ್ ಒನ್ ಅರ್ಥ ಆಗಲ್ಲ ಅಂತ ಹೇಳ್ತಿರ್ತಾನೆ. ಹಾಗಾಗಿ ಅವರಮ್ಮ ಅವನಿಗೆ ಟ್ಯೂಷನ್ ಹಾಕಿದ್ದಾರೆ. ಸೊ ಅವ್ರ ಕ್ಲಾಸ್ ಟೀಚರೇ ಟ್ಯೂಷನ್ ತೊಗೊಳ್ತಾರೆ. ಸೊ ಅದು ಎಲ್ಲಿ ಅಂದರೆ ಐದು ಕಿಲೋಮೀಟ್ರ್ ದೂರ ಹೋಗಬೇಕು. ಸೊ ಸೈಕಲ್ ತೊಗೊಂಡೆ ಬೆಳಗ್ಗೆ ಹೋಗ್ಬಿಟ್ಟು ಸ ಮತ್ತೆ ವಾಪಸ್ ಬರ್ತಾನೆ. ಏಳುವರೆಗೆಲ್ಲ ವಾಪಸ್ ಬಂದು ಮತ್ತೆ ಸ್ನಾನ ಗೀನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ಎಂಟು ಎಂಟು ಗಂಟೆಗೆಲ್ಲ ಹೊರಡ್ತಾನೆ. ಮತ್ತೆ ಒಂಬತ್ತು ಗಂಟೆಯಿಂದ ಮತ್ತೆ ಕ್ಲಾಸ್ನ ತೊಗೊಳ್ತಾ ಇದ್ದಾರಂತೆ. ಈ S S L C P U C ಅಂತಂದರೆ ನಿಜವಾಗ್ಲೂ ಅದು ಒನ್ ಇಯರ್ ಯಾವಾಗ ಮುಗಿಯುತ್ತಪ್ಪ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಿರ್ತಾರೆ ಮಕ್ಕಳೆಲ್ಲ. ಯಾಕೆಂದರೆ ಅಷ್ಟೊಂದು ವರ್ಕ್ ಕೊಟ್ಟೇ ಕೊಡ್ತಾರೆ ಅವರಿಗೆ. ಸೊ ಅವನಿವಾಗ ಎಸ್ ಎಸ್ ಎಲ್ ಸಿ ಇರೋದ್ರಿಂದ ಅವನಿವಾಗ ಎಷ್ಟು ಕಷ್ಟಪಟ್ಟು ಓದಿದ್ರೂ ಕೂಡ ಕಡಿಮೆ ಅನ್ನೋ ಥರನೇ ಆಗುತ್ತೆ. ಹಾಗಾಗಿ ಬೆಳಗ್ಗೆನೇ ಐದೂವರೆಗೇ ಹೊರಡ್ತಾನೆ. ಬಟ್ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಲೈಟ್ಸ್ ವ್ಯವಸ್ಥೆ ತುಂಬ ಕಡಿಮೆ ಇದೆ, ಹಾಗೆ ನಾಯಿಗಳ ಕಾಟ ತುಂಬ ಜಾಸ್ತಿ ಇದೆ. ಹಾಗಾಗಿ ಅವ್ರು ಇಲ್ಲಿಗೆ ಬರೋದಕ್ಕೆ ಸ್ವಲ್ಪ ನನ್ನ ನಮ್ಮ ಅಕ್ಕನ ಮಗ ಹಿಂದೇಟು ಹಾಕ್ತಾನೆ, ಇಲ್ಲ ನಾನು ಬರೋದಿಲ್ಲ, ಅಲ್ಲಿ ಬಂದರೆ ಈ ಥರ ಸಮಸ್ಯೆಗಳೆಲ್ಲ ಬರುತ್ತೆ, ನನಗೆ ಬೆಳಗ್ಗೆ ಬೇಗ ಎದ್ದು ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ. ಇನ್ನು ನಮ್ಮ ಅಕ್ಕ ಏರಿಯಾದಲ್ಲಿ ಹೇಗೆ ಅಂತಂದರೆ ಮಾರ್ನಿಂಗ್ ಮೂರುವರೆಯಿಂದನೇ ಆಟೋಗಳೆಲ್ಲ ಓಡಾಡೋದು ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತವೆ. ಅಂದರೆ ತರಕಾರಿ ಆ ಥರದ್ದು ವ್ಯಾಪಾರ ಮಾಡೋರೆಲ್ಲ ಮೂರುವರೆಗೆಲ್ಲ ಮಾರ್ಕೆಟಿಗೆಲ್ಲ ಹೋಗ್ಬಿಟ್ಟು ತರಕಾರಿ ಆ ಥರದ್ದೆಲ್ಲ ತರ್ತಾರಲ್ವ, ಸೊ ಅಲ್ಲಿಂದನೇ ಆಟೋಗಳೆಲ್ಲ ಹೊರಡೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಇವನು ಹೇಗೋ ಆರಾಮಾಗಿ ಸ್ವಲ್ಪ ಬೆಳಕು ಅನ್ನೋ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಹೊರಡ್ತಿದ್ದ. ಬಟ್ ಇಲ್ಲಿ ಆದ್ರೂ ಕೂಡ ಹೋಗಲ್ಲ ಟ್ಯೂಷನ್ಗೆ ಅಂತ ಹೇಳ್ದ. ಇಲ್ಲ ಅಪ್ಪಿ ಅಷ್ಟೊಂದು ದುಡ್ಡು ಕಟ್ಟಿದ್ದೀನಿ ಮಮ್ಮ ಹೋಗು ಅಂತ ಹೇಳಿಬಿಟ್ಟು ನಾನೇ ಫೋರ್ಸ್ ಮಾಡಿದ್ದಕ್ಕೆ ಅವ್ನು ಹೋದ. ಸೊ ಅವ್ನು ಬರೋ ಅಷ್ಟರಲ್ಲಿ ಮತ್ತೆ ತಿಂಡಿ ಅದೆಲ್ಲ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ನಾನು ರೈಸಿಗೆ ಇಟ್ಕೊಂಡು ಅದಾದಮೇಲೆ ಸ್ವಲ್ಪ ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಹುಣಸೆ ಹಣ್ಣೆಲ್ಲ ನೆನೆಸಿಟ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಹೊರಗಡೆ ಒಂದು ಪುಟ್ಟ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಪಾತ್ರೆ ಎಲ್ಲ ನೈಟ್ ತೊಳೆದು ಹಾಗೆ ಇಟ್ಟಿರ್ತೀನಿ, ಅದನ್ನು ಕೂಡ ಎಲ್ಲ ಸ್ಟ್ಯಾಂಡಿಗೆ ಹಾಕ್ಕೊಂಡೆ ಹೊರಗಡೆನೆ ಬಂದುಬಿಟ್ಟೆ ನಾನು. ಸೊ ಇವಾಗ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಒಂದು ಹೊಸ್ತಲ ಮೇಲೆ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡೆ. ಅದಾದಮೇಲೆ ಹೊರಗಡೆನೂ ಕೂಡ ಏಳರಿಂದ ಏಳು ಅಂಕಿದು ಒಂದು ಪುಟ್ಟ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ತುಂಬ ಅಂದರೆ ತುಂಬಾ ಸಿಂಪಲ್ ಇರುತ್ತೆ, ಅಷ್ಟೊಂದು ಏನು ಕಷ್ಟ ಅಂತಲ್ಲ. ಇನ್ನೊಂದು ಏನು ಅಂತಂದರೆ, ಈ ರಂಗೋಲಿಗಳೆಲ್ಲ ನಾನು ಹೈಸ್ಕೂಲು ಪ್ರೈಮರಿ ಸ್ಕೂಲ್ ಹೋಗಬೇಕಾಗಿರೋ ರಂಗೋಲಿಗಳಿವು. ಇವೆಲ್ಲ ಮರ್ತೋಗಿರೋ ರಂಗೋಲಿಗಳು ಮತ್ತೆ ನನಗೆ ಸಿಕ್ಕಿದೆ ಅಂತಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಸೊ ಇದು ಅಮ್ಮ ಮನೆಯಲ್ಲಿ ಅವಾಗೆಲ್ಲ ನಾವು ಹೈಸ್ಕೂಲು ಪ್ರೈಮರಿ ಹೋಗಬೇಕಾದ್ರೆ ರಂಗೋಲಿಗೆ ಅಂತ ಹೇಳಿಬಿಟ್ಟೆ ಒಂದು ಬುಕ್ ಇಡ್ತಾ ಇದ್ವಿ. ಆಮೇಲೆ ದಿನಚರಿ ಅಂದರೆ ಆಟೋಗ್ರಾಫ್ ಅಂತ ಏನು ಕರೀತಾರೆ, ಸೊ ಆಟೋಗ್ರಾಫ್ನ ಹುಡುಗಿಯರ ಹತ್ರ ಎಲ್ಲ ಬರೆಸ್ತಾ ಇದ್ವಿ ನಾವು. ಆಟೋಗ್ರಾಫಿಗೆ ಅಂತ ಹೇಳ್ಬಿಟ್ಟು ಒಂದು ಬುಕ್ ಇಡ್ತಾ ಇದ್ವಿ. ಸೊ ನಾನು ರಂಗೋಲಿಗೆ ಅಂತ ಹೇಳ್ಬಿಟ್ಟು ಒಂದು ನೋಟ್ ಬುಕ್ ಇಟ್ಟಿದ್ದೆ. ಆ ನೋಟ್ಬುಕ್ಕು ನನಗೆ ಮಿಸ್ ಆಗಿತ್ತು. ರೀಸೆಂಟಾಗಿ ಅಜ್ಜಿ ಎಲ್ಲ ಅಜ್ಜಿ ಡೆತ್ ಆಗಿದ್ರಲ್ವ, ಸೊ ಆವಾಗ ಅಟ್ಟ ಎಲ್ಲ ಕ್ಲೀನ್ ಮಾಡಿದ್ವಲ್ವ, ಆವಾಗ ನನಗೆ ನನ್ನ ರಂಗೋಲಿ ನೋಟ್ಸು ಸಿಕ್ತು. ಅದೆಲ್ಲ ಚಿನ್ನ ಚಿದ್ರಿ ಆಗಿದೆ. ಸೊ ಅಲ್ಲಿ ಇಲ್ಲಿ ಒಂದು ಚಿತ್ರಗಳು ಮಿಸ್ ಆಗಿದೆ, ಬಟ್ ಚಿತ್ರಗಳು ತುಂಬ ಬಿಡಿಸಿರೋದು ಹಾಗೆ ಇತ್ತು. ಸೊ ಅದನ್ನೇ ಇವಾಗ ಒಂದು ಒಂದು ನೋಡಿ ನೋಡಿ ಅಥವಾ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡಿಕೊಂಡು ಬಿಡಿಸ್ತಾ ಇದ್ದೀನಿ. ಒಂದು ಸಾರಿ ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ, ತುಂಬ ರಂಗೋಲಿಗಳು ಈ ರೀತಿ ಮಿಸ್ ಆಗಿತ್ತು, ಇಷ್ಟೊಂದು ರಂಗೋಲಿಗಳಿರುತ್ತಲ್ವ, ಸೊ ಅದೆಲ್ಲ ಮಿಸ್ ಆಗಿಬಿಟ್ಟಿತ್ತು. ಸೊ ಇವಾಗ ಅದು ಸಿಕ್ಕಿರೋದು ಒಂಥರ ಏನೋ ಖುಷಿ. ಸ್ವಲ್ಪ ಹರಿದೋಗಿದೆ ಅಂತ ಬಿಟ್ಟು ನಾನು ತೋರಿಸ್ಲಿಲ್ಲ. ಹಾಗೆ ಸ್ನೇಹಿತರೆ, ನಮ್ಮ ಮನೆಯವರು ಬೆಳಗ್ಗೆನೇ ಊರಿಂದ ಬಂದಿದ್ರು. ಸೊ ನೋಡಿ, ಇವಾಗ ಏಳು ಕಾಲಾಗಿದೆ. ಅಲ್ಲಿಂದ ಬರುವಾಗ ಬ್ರಷ್ಷು ಕೂಡ ಮಾಡ್ಕೊಂಡು ಬಂದಿಲ್ಲ, ಎದ್ದ ತಕ್ಷಣ ಹಾಗೆ ಬಂದಿದ್ದಾರೆ. ಅಂದರೆ ಕೆಲಸ ಇತ್ತಂತೆ, ಸೊ ಅರ್ಜೆಂಟ್ ಟ್ರಿಪ್ ಹೋಗಬೇಕು ಅಂತ ಹೇಳ್ಬಿಟ್ಟು. ನಮ್ಮೂರು ದಾವಣಗೆರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂದರೆ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಸೊ ಐವತ್ತೈದು ಕಿಲೋಮೀಟ್ರ್ ಬರಬೇಕು ಅಂದರೆ ಹಾಗೇನ, ಅದರಲ್ಲೂ ಬೆಳ ಬೆಳಗ್ಗೆ ಥಂಡಿ ಇರುತ್ತೆ, ಇವಾಗ ಮಳೆಗಾಲ ಬೇರೆ, ಸೊ ಮಳೆ ಬೇರೆ ಜಿಬ್ರು ಜಿಬ್ರು ಬರ್ತಾ ಇತ್ತಂತೆ. ಸೊ ಅದರಲ್ಲೂ ಕೂಡ ಬಂದಿದ್ದಾರೆ, ಬ್ರಷ್ ಕೂಡ ಮಾಡ್ಕೊಂಡಿಲ್ಲ, ಹಾಗೆ ಇದ್ಬಿಟ್ಟು ಹಾಗೆ ಬಂದಿದ್ದಾರೆ. ಇಲ್ಲಿ ಬಂದ ತಕ್ಷಣ ಫಸ್ಟು ಬ್ರಷ್ ಮಾಡಿದರು. ಅವ್ರು ಬ್ರಷ್ ಮಾಡೋ ಅಷ್ಟರಲ್ಲಿ ನಾನು ಸ್ವಲ್ಪ ಟೀ ಮಾಡಿದೆ, ಯಾಕೆಂದರೆ ಚಳಿ ಇಲ್ಲಿ ಬೇರೆ ಬಂದಿರ್ತಾರಲ್ವ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಟೀ ಮಾಡಿದೆ. ಸೊ ಅವರು ಟೀ ಕುಡಿದ್ಬಿಟ್ಟು ಅವ್ರದ್ದು ಗಾಡಿದು ಏನೇನು ಅದೇ ಟೈಯರು ಟ್ಯೂಬು ಅದೆಲ್ಲ ಚೆಕ್ ಮಾಡಿಕೊಂಡು ಅವರು ಕೂಡ ಕೆಲ್ಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ನನ್ನ ಅಕ್ಕನ ಮಗಳು ಕೂಡ, ಆಂಟಿ ನಾನು ಅಲ್ಲಿಗೆ ಹೋಗ್ತೀನಿ, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿದರೆ ಅವನು ಕೂಡ ಬಂದು ಸ್ನಾನ ಗೀನ ಮಾಡಿ ಪೂಜೆ ಮಾಡಿ ಹೋಗ್ತಾನೆ ಅಂತ ಬಿಟ್ಟು ಹೇಳ್ದೆ. ಹಾಗಾಗಿ ಅವರಿಬ್ಬರಿಗೆ ಬಾಕ್ಸು ಮತ್ತು ಅವರಿಬ್ಬರು, ಇವಳು ಕೂಡ ಏನೂ ಟಿಫನ್ ತಿಂದಿಲ್ಲ, ಅವನು ಇಲ್ಲಿಗೆ ಬರೋದಿಲ್ಲ, ನಾನು ಅಲ್ಲೇ ಹೋಗಿ ಬಟ್ಟೆ ಎಲ್ಲ ಅಲ್ಲೇ ಇತ್ತು, ಸ್ನಾನ ಮಾಡ್ಕೊಂಡು ಹಾಗೆ ಹೊರಡ್ತೀನಿ ಅಂತ ಬಿಟ್ಟು ಅವನು ಕೂಡ ಹೋದ. ಸೊ ಇವಳು ಹೋದ್ಮೇಲೆ ನಂದು ಇವತ್ತು ತುಂಬ ಕೆಲಸ ಇತ್ತು ಸ್ನೇಹಿತರೆ, ಬಟ್ಟೆ ವಾಶ್ ಮಾಡೋದು ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಕೆಲಸ ಇತ್ತು. ಹಾಗಾಗಿ ನಾನು ಯಾವುದೇ ಒಂದು ವಿಡಿಯೋನ ಮಾಡೋದಕ್ಕೂ ಹೋಗಲಿಲ್ಲ. ಹಾಗೆ ಮತ್ತೆ ನಾನು ಸಂಜೆ ಒಂದು ಚಿಕ್ಕ ರೊಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೊಂದು ಚೆನ್ನಾಗಿರೋಂಥ ಟೇಸ್ಟಿ ಮಂಡಕ್ಕಿ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂಡಕ್ಕಿಗೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ರೀಸೆಂಟಾಗಿ ನಾನು ಖಾರದ ಚಟ್ನಿ ಅಂದರೆ ಕೆಂಪು ಚಟ್ನಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಆ ಕೆಂಪು ಚಟ್ನಿನ ಬಳಸಿ ನಾವು ಮಂಡಕ್ಕಿ ಮಾಡ್ತೀವಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನಾವು ಅಮ್ಮ ಮನೇಲಿದ್ದಾಗ ತುಂಬ ಅಂದರೆ ಕೆಂಪು ಚಟ್ನಿ ಮಾಡ್ತಾಯಿದ್ವಿ. ಮಿಕ್ಸಿಗೆ ಹಾಕ್ತಾ ಇರಲಿಲ್ಲ, ನಾವು ದುಂಡಿಯಲ್ಲಿ ತಿರುಗ್ ತಿರುಗ್ತಾ ಇದ್ವಿ. ಸೊ ಅದು ತಿರುವಿರೋ ಚಟ್ನಿ ಅಂದರೆ ಎಷ್ಟು ದಿನ ಇಟ್ಕೊಂಡು ತಿಂದರೂ ಏನೂ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿರೋದದು.
ನಮ್ಮ ಮನೇಲಿ ಎಲ್ಲರಿಗೂ ಈ ಥರ ಕೆಂಪು ಚಟ್ನಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ನನ್ನ ಸಣ್ಣ ತಮ್ಮನಿಗಂತೂ ಈ ಕೆಂಪು ಚಟ್ನಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವನಿಗೆ ಈ ಕೆಂಪು ಚಟ್ನಿ ಮಾಡಿಬಿಟ್ರೆ ರೊಟ್ಟಿ ಜೊತೆ ಅಲ್ಲದೇ ಬರೀ ರೈಸಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಕೆಂಪು ಚಟ್ನಿ ಹಾಕ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ದ, ಅಷ್ಟೊಂದು ಇಷ್ಟ ಆಗ್ತಿತ್ತು. ಆಮೇಲೆ ಈ ರೀತಿ ಯಾವಾಗಲಾದ್ರೂ ಮಂಡಕ್ಕಿ ತಿನ್ನಬೇಕು ಅನ್ಸಿದ್ರೆ ಈ ರೀತಿ ಮಾಡ್ಕೊಳ್ತಾ ಇದ್ವಿ ನಾವು. ನಾನು ಇದಕ್ಕೆ ಸ್ವಲ್ಪ ಕೆಂಪು ಚಟ್ನಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡಿ. ಅದಾದಮೇಲೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಎಣ್ಣೆ ಸ್ವಲ್ಪ ಸಾಲ್ಟೇಜ್ ಆಗ್ತಾಯಿತ್ತು. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ, ಬೆಳಗ್ಗೆ ಪುಳಿಯೋಗರೆ ಮಾಡಿದ್ನಲ್ವ, ಸೊ ಅದರಲ್ಲಿ ಎಣ್ಣೆ ಇತ್ತು. ಸೊ ಅದೇ ಎಣ್ಣೆನ ಹಾಕ್ಕೊಂಡೆ. ಬಾಕ್ಸಲ್ಲಿ ಎಣ್ಣೆ ಖಾಲಿ ಆಯಿತು. ದೊಡ್ಡ ಬಾಕ್ಸಲ್ಲಿದೆ, ಬಟ್ ಸಣ್ಣ ಬಾಕ್ಸ್ನ ನಾನು ವಾಶ್ ಮಾಡಿ ಹಾಕ್ಕೊಳ್ತೀನಿ. ಅದೇನೋ ನನಗೆ ಒಂದು ಅಭ್ಯಾಸ, ಬಾಕ್ಸ್ ಯಾವುದಾದ್ರೂ ಖಾಲಿ ಆದರೆ ರೇಷನಿಂದಾಗಲಿ ಅಥವಾ ಹಿಟ್ಟು ಅದು ಯಾವುದೇ ಆಗಲಿ, ಯಾವುದೇ ಬಾಕ್ಸು ಆ ನಾವು ಹಾಕ್ಕೊಂಡಿರೋದು ಖಾಲಿ ಆಗಿತ್ತು ಅಂದರೆ ಮತ್ತೆ ಅದನ್ನು ವಾಶ್ ಮಾಡಿ ಹಾಕ್ಕೊಳ್ಳೋದು ನನ್ನ ಅಭ್ಯಾಸ. ಸೊ ಇವಾಗ ಬಾಕ್ಸಲ್ಲಿ, ಸಣ್ಣ ಬಾಕ್ಸಲ್ಲಿ ಎಣ್ಣೆ ಖಾಲಿಯಾಗಿದೆ. ಸೊ ಅದನ್ನು ವಾಶ್ ಮಾಡಿಕೊಂಡು ನಾನು ದೊಡ್ಡ ಬಾಕ್ಸಲ್ಲಿರುವಂಥ ಎಣ್ಣೆನ ಹಾಕ್ಕೊಳ್ಳೋದು ನನ್ನ ಅಭ್ಯಾಸ. ಹಾಗಾಗಿ ಎಣ್ಣೆ ಸಾಲ್ಟೇಜ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಆ ಪುಳಿಯೋಗರೆ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಎರಡು ಲೀಟ್ರಷ್ಟು ಮಂಡಕ್ಕಿ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಸೊ ಆ ಮಂಡಕ್ಕಿನ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಕೆಲಸದಿಂದ ಬಂದ ತಕ್ಷಣ ಅವ್ರಿಗೆ ಏನಾದರೂ ಬೇಕು ಅಂತ ಅನ್ನಿಸ್ತಿರುತ್ತೆ, ಸ್ಪೈಸಿ ಥರ. ಅದರಲ್ಲಿ ಬೇರೆ ಹೊರಗಡೆ ಜಿಬ್ರು ಜಿಬ್ರಾಗಿ ಮಳೆ ಬೇರೆ ಬರ್ತಾಯಿತ್ತಾ, ಹಾಗಾಗಿ ನನಗೂ ಕೂಡ ಒಂದು ಸ್ವಲ್ಪ ಮಂಡಕ್ಕಿ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ನಮ್ಮ ಮನೆಯವ್ರು ಮಂಡಕ್ಕಿ ಮಾಡೋ ಅಂದ ತಕ್ಷಣ ನನಗೆ ಅಮ್ಮ ಮನೇಲಿ ಮಾಡಿದ ನೆನಪಾಗ್ಬಿಡ್ತು. ತುಂಬ ದಿನಗಳೇ ಆಗಿತ್ತು ಈ ಮಂಡಕ್ಕಿ ಮಾಡ್ಕೊಂಡು ತಿಂದು. ಅಮ್ಮ ಮನೇಲಿ ಮಾಡ್ತಿದ್ನಲ್ವ, ಸೊ ಅದು ನೆನಪಾಯಿತು. ಖಾರ ಚಟ್ನಿ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳಿ ಖಾರ ಚಟ್ನಿ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಲ್ಲ, ಬಟ್ ಟೇಸ್ಟ್ ಆಗುತ್ತೆ. ಯಾಕೆಂದರೆ ಖಾರ ಚಟ್ನಿಗೆ ನಾವು ತುಂಬ ಹದಗಳನ್ನ ಹಾಕಿರ್ತೀವಲ್ವ, ಜೀರಿಗೆ, ಹುಣಸೆ ಹುಣ್ಣಿ ಹುಣಸೆ ಹಣ್ಣಿನ ರಸ, ಬೆಲ್ಲ ಮತ್ತು ಮೆಂತ್ಯಕಾಳು ಅದೆಲ್ಲ ಹಾಕಿ ಚಟ್ನಿ ಮಾಡಿರ್ತೀವಲ್ವ. ಸೊ ಈ ಥರ ಮಂಡಕ್ಕಿ ಹಾಕಿ ಕಲಿಸಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ ಅದು. ಬೇಕಿದ್ದರೆ ಒಂದು ಸಾರಿ ನಿಮ್ಮ ಮನೇಲಿ ಕೆಂಪು ಚಟ್ನಿ ಆ ಥರ ಇದ್ದಾಗ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗುತ್ತೆ. ಇವಾಗ ಮಂಡಕ್ಕಿ ಎಲ್ಲ ಕಲಿಸ್ಕೊಂಡೆ, ಕಲರ್ ಯಾವ ರೀತಿ ಕಾಣಿಸ್ತಿದೆ ನೋಡಿದ್ರಲ್ವ. ಸೊ ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮಂಡಕ್ಕಿ ರೆಡಿ ಆಯಿತು. ತಿನ್ನೋದಕ್ಕಂತೂ ನನ್ನ ಮಕ್ಕಳು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ವೆಯ್ಟ್ ಮಾಡ್ತಾಯಿದ್ದಾರೆ. ಹಾಗೆ ಗ್ಯಾಸ್ನಲ್ಲಿ ಸ್ವಲ್ಪ ಟೀ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹೊಸಬ್ರೆಲ್ಲ ಯಾರು ಬಂದು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಸ್ವಲ್ಪ ಟೇಸ್ಟ್ ನೋಡಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.